Yes, this is sudden surprise to me also.
Show time ಆಯ್ತು, ಅಲ್ಲೇ ಬರ್ತಾರೆ. ಶೋ ಎಂಡಿಂಗ್ ಟೈಮಲ್ಲಿ ಅಲ್ಲೇ ನೋಡ್ಕೊಂಡ್ರೆ ಆಯ್ತು.
ಡಾಲಿ.
ಅಲ್ಲಿ ಫುಲ್ಲು ಜನಸಾಗರ. ಕೋಟಿ ಚಿತ್ರದ ಪ್ರೀಮಿಯರ್ ಶೋಗೆ ಬಂದಿರುವಂತ ಧನಂಜಯ್ ಅವರು. ಸೊ ನಾವು ಮೂವಿ ನೋಡಕ್ ಬಂದಿದೀವಿ, ಅವರೆಲ್ಲ ಹೀರೋ ನೋಡಕ್ ಬಂದಿದ್ದಾರೆ. ನಡ್ರಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೋಟಿ ಚಿತ್ರದ ಹೀರೋಯಿನ್ ಅವರು ಇಲ್ಲೇನೆ ಫೋಟೋ ಸೆಷನ್ ಮಾಡ್ತಿದ್ದಾರೆ. ನಾವು ಜಾಗ ಸಿಕ್ಕರೆ ಸಾಕು ಒಳಗಡೆ ಹೋಗವ ಅಂತ ಕಾಯ್ಕೊಂಡಿದೀವಿ. ನಡಿ ಮಗ, ನಾವು ಒಳಗಡೆ ಹೋಗವ. ಆ ಕ್ರೌಡಿನ ಮಧ್ಯದಲ್ಲಿ ತಪ್ಪಿಸಿಕೊಂಡು ಬರಲು ಸಾಧನೆ ಸಾಹಸ ಮಾಡಿ ಸುಸ್ತಾಗಿ ನೀರು ಕುಡಿಯಲು ಕೂತಿದ್ದೇವೆ. ಸೆಕೆಂಡ್ ಬರ ಮಾಡುವಂದ. ಸೊ ಆಲ್ಮೋಸ್ಟ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಅಂತಾನೆ ಬರ್ತಿದೆ. ಬಟ್ ಪ್ರೀಮಿಯರ್ ಶೋನೇ ಸಾಯಂಕಾಲ ಇರೋದು, ಎಷ್ಟು ಮಟ್ಟಿಗೆ ರೆಸ್ಪಾನ್ಸ್ ಬರ್ತದೆ ನಂಗೆ ಗೊತ್ತಿಲ್ಲ. ನೋಡೋಣ, ನಾವು ನೋಡ್ಬಿಟ್ಟು ಹೇಳೋಣ ಹೆಂಗಿದೆ ರೆಸ್ಪಾನ್ಸ್ ಅಂತ. ಮಗ, ಫಸ್ಟ್ ಹಾಫ್ ಹೆಂಗ ಅನ್ಸ್ತು? ಓಕೆ ಓಕೆನಾ? ಏಕೆ? ಸ್ವಲ್ಪ ಎಂಗೇಜಿಂಗ್ ಕಮ್ಮಿ ಆಗಿತ್ತು ಅಂತ ನನಗನ್ಸ್ತು, ಸ್ವಲ್ಪ ಲೆಂತಿ ಆಗಿತ್ತು ಅಂತ ನನಗನ್ಸ್ತು. ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಮತ್ತೆ ಎಂಗೇಜಿಂಗ್ ಆಗಿ ಮಾಡ್ಬೋದು ಆಗಿತ್ತು ಅಂತ ನನಗನ್ಸ್ತು. ಇಷ್ಟೆಲ್ಲ ಆದ್ಮೇಲೆ ಸೀದಾ ರಿವ್ಯೂಗೆ ಬರೋಣ. ಇವತ್ತಿನ ಮೂವಿ ಸಾಕಷ್ಟು ರಿಯಾಲಿಟಿ ಶೋಸ್ ಮತ್ತು ಚಾಲೆಂಟ್ ಹೆಡ್ ಆಗಿರುವಂತ ನಿರ್ದೇಶಕ ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯ ಡೆಬ್ಯೂ ಸಿನಿಮಾ ಕೋಟಿ. ಸೊ ನಾನು ಆಕ್ಟರ್ ಬಗ್ಗೆ, ಧನಂಜಯ ಅವ್ರ ಬಗ್ಗೆ ಎಲ್ಲ ಹೇಳಕ್ ಹೋಗಲ್ಲ, ಯಾಕಂದ್ರೆ ಅಫ್ಕೋರ್ಸ್ ಅವ್ರ ಆಕ್ಟಿಂಗ್ ಬಗ್ಗೆ ಎಲ್ಲ ಏನೂ ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಗೆಲ್ಲ ಗೊತ್ತೇ ಇದೆ. ಬಟ್ ಆದ್ರೂ ಈ ಸಿನಿಮಾದ ಕ್ಯಾರೆಕ್ಟರ್ಸ್ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ನಮ್ಮ ರಂಗಾಯಣ ರಘು ಆಗಿರ್ಬೋದು ಮತ್ತು ನಮ್ಮ ರಮೇಶ್ ಇಂದಿರಾ ಅವರಾಗಿರ್ಬೋದು, ಈ ಎರಡು ಕ್ಯಾರೆಕ್ಟರ್ ಅಂತೂ ಪಕ್ಕಾ ಇಂಪ್ರೆಸ್ ಮಾಡುತ್ತೆ. ಆದ್ರೆ ರಂಗಾಯಣ ರಘು ಅವರ ಕ್ಯಾರೆಕ್ಟರ್ ಇನ್ನೊಂದ್ ಸ್ವಲ್ಪ ಇಂಪ್ಯಾಕ್ಟ್ ಫುಲ್ ಆಗಿರ್ಬೇಕಾಗಿತ್ತು ಅಂತ ನನಗನ್ಸ್ತು. ಬಟ್ ಈ ಸಿನಿಮಾದ ವಿಲ್ಲನ್ ರಮೇಶ್ ಇಂದಿರಾ ಅವ್ರಿಗೆ ಏನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಈ ಸಿನಿಮಾದ ಕಾನ್ಸೆಪ್ಟ್ ಪ್ರತಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾನೇ ರಿಲೇಟ್ ಆಗುತ್ತೆ. ಬಟ್ ಆದ್ರೂ ನಾನು ಈ ಸಿನಿಮಾದ ಡೈರೆಕ್ಟರ್ ಪರಮ್ ಅವರನ್ನ ರಿಯಲಿ ಅಪ್ರಿಶಿಯೇಟ್ ಮಾಡಬೇಕು. ಈ ಸಿನಿಮಾದ ಒಂದು ನಾಲ್ಕೈದು ಟಾಪಿಕ್ ನ ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಏನಂತಂದ್ರೆ ಸಿನಿಮಾದ ಹೆಸರು ಕೂಡ ಕೋಟಿ, ಹೀರೋ ಹೆಸರು ಕೂಡ ಕೋಟಿ, ಹೀರೋಯಿನ ಟಾರ್ಗೆಟ್ ಕೂಡ ಕೋಟಿ. ಬಟ್ ಆದ್ರೆ ಇನ್ ಎರಡನೇ ಹೈಲೈಟ್ ಏನಂದ್ರೆ ದುಡ್ಡಿರೋರು ಸೌಕಾರು, ಅದಕ್ಕೆ ವಿಲ್ಲನ್ ಹೆಸರು ಕೂಡ ಸೌಕಾರು. ಮತ್ತೆ ಈ ಸಿನಿಮಾದ ಒಂದು ಮೇನ್ ಪ್ಲಾಟ್ ಟ್ವಿಸ್ಟ್, ಇಡೀ ಸಿನಿಮಾದ ಟರ್ನಿಂಗ್ ಪಾಯಿಂಟ್ ಮಹಾನವಮಿ ಹಬ್ಬ, ಅದಕ್ಕೇನೆ ಹೀರೋಯಿನ್ ಹೆಸರು ಕೂಡ ನವಾಮಿ. ಬಟ್ ನಾಲ್ಕನೇದು ನಂಗೆ ತುಂಬಾ ಇಂಟ್ರೆಸ್ಟ್, ಏನಕ್ಕೆ ಅಂತಂದ್ರೆ ಒಂದು ಬೆಕ್ಲಿಕ್ಕೆ ಅನ್ನೋ ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹೀರೋಯಿನ್ಗೆ ಬೆಕ್ಲಿಕ್ಕೆ ಬಂದ ಮೇಲೆ ಕದೀತಾಳೆ, ಇನ್ನೊಬ್ರು ಕಳ್- ಕಳ್ತನ ಮಾಡ್ಬೇಕಾದ್ರೆ ಬೆಕ್ಲಿಕ್ಕೆ ಬರುತ್ತೆ, ಅದ್ಯಾರು ಅಂತ ಈ ಸಿನಿಮಾದಲ್ಲಿ ನೀವು ನೋಡ್ತೀರಾ. ಬಟ್ ಈ ಸಿನಿಮಾದ ಒಂದು ಒನ್ ಲೈನ್ ಸ್ಟೋರಿ ಏನಪ್ಪಾ ಅಂದ್ರೆ, ಧನಂಜಯ ಅವರು ಬಂದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇಂದ ಬಂದಿರುವಂತ ಒಬ್ಬ ಪ್ರಾಮಾಣಿಕ.
ಪ್ರಾಮಾಣಿಕತೆಯ ವ್ಯಕ್ತಿ ಅಂತ ಹೇಳ್ಬೋದು. ನಿಯತ್ತಾಗಿ ದುಡಿಬೇಕು, ನಿಯತ್ತಾಗಿ ಬಾಳ್ಬೇಕು, ನಿಯತ್ತಾಗಿ ಬದುಕಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರುವಂತ ಮಗ. ಬಟ್ ಆದ್ರೂ ಈ ಸಿನಿಮಾದ ಒಂದು ತಾಯಿಯ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಇವಾಗ ಈ ಮೂವಿಯ direction work, screen play, camera work ಬಗ್ಗೆ ಹೇಳೋಣ. ಈ ಮೂವಿನ ಏನಕ್ಕೆ ನೋಡಬೇಕು ಮತ್ತೆ ಏನಕ್ಕೆ ನೋಡಬಾರ್ದು ಅಂತಾನು ಹೇಳವ. ಬಟ್ ಆದ್ರೂ ಈ ಸಿನಿಮಾದ ಡೈರೆಕ್ಟರ್ ಪರಮ್ ಅವರ ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಅವರ ಡೈರೆಕ್ಷನ್ ವರ್ಕ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ವರ್ಕ್ ಆಗಿರ್ಬೋದು ತುಂಬಾನೇ ಇಷ್ಟ ಆಗುತ್ತೆ. ಪ್ರತಿಯೊಂದು camera angle, camera shots, starting intro ಇಂದ ಹಿಡಿದು ಕ್ಲೈಮ್ಯಾಕ್ಸ್ ಅಂಡ್ ಇಂಟರ್ವಲ್ ಅಲ್ಲಿ ತುಂಬಾ ಚೆನ್ನಾಗಿ ಎಂಗೇಜಿಂಗ್ ಆಗಿತ್ತು. ಬಟ್ ಆದ್ರೆ ಸ್ಕ್ರೀನ್ ಪ್ಲೇ ತುಂಬಾ ಇನ್ನೂ ಚೆನ್ನಾಗಿ ಎಂಗೇಜ್ ಆಗಿ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಪ್ರತಿಯೊಂದು ಸ್ಕ್ರೀನ್ ಪ್ಲೇ ನಾವು ಎಂಜಾಯ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಬರೋ ಸ್ಕ್ರೀನ್ ಪ್ಲೇ ನಮಗೆ ಬೋರ್ ಮಾಡಿಸುತ್ತೆ. ಮತ್ತೆ ಯಾಕೋ ಸಿನಿಮಾ ಮುಂದಕ್ಕೆ ಹೋಗ್ತಿಲ್ವಲ್ಲ, ಅಂದ್ರೆ ನಮ್ಮ ಮೇನ್ ಪ್ಲಾಟ್ಗೆ ರೀಚ್ ಆಗಿಲ್ವಲ್ಲ ಇನ್ನು ಅನ್ನೋ ಒಂದು ಕ್ವಶನ್ ಮಾರ್ಕ್ ಸ್ಟಾರ್ಟ್ ಆಗ್ತಾ ಹೋಗ್ತದೆ. ಬಟ್ ಆದ್ರೂ ಸ್ಟಾರ್ಟಿಂಗ್ ಇಂದ ಒಂದು ನಾಲ್ಕೈದು ಸ್ಟೋರಿನ ಪ್ಯಾರಲಲ್ ತೋರಿಸಿರೋದ್ರಿಂದ ಅದು ವರ್ಕೌಟ್ ಆಗಿದೆ ಅಂತಾನು ಅನ್ಸುತ್ತೆ. ಬಟ್ ಪ್ರತಿಯೊಂದು ಪ್ಯಾರಲಲ್ ಸ್ಟೋರಿಗೂ ಒಂದು ಸೆಕೆಂಡ್ ಹಾಫ್ ಅಲ್ಲಿ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಬಟ್ ಆದ್ರೂ ಈ ಸಿನಿಮಾ ನಂಗೆ ಲಿಟ್ರಲಿ ಒಂದು ಕಾರಣಕ್ಕೆ ತುಂಬಾ ಇಷ್ಟ ಆಗಿದೆ ಏನಂತಂದ್ರೆ, ಒಂದು ಪಾಯಿಂಟ್ ನಮ್ಮ ಡೈರೆಕ್ಟರ್ ಅವರ ಒಂದು ಡೀಟೇಲಿಂಗು. ನಿಜವಾಗ್ಲೂ ಪ್ರತಿಯೊಂದು ಡೀಟೇಲಿಂಗು ನಮ್ಗೆ ಎಲ್ಲಿ ಕನ್ಫ್ಯೂಷನ್ ಆಗಿ ಇರ್ಲಿಲ್ಲ, ತುಂಬಾ ಕ್ಲಾರಿಟಿ ಆಗಿತ್ತು. ಮತ್ತೆ ಡೀಟೇಲಿಂಗ್ ನಮ್ಗೆ ತುಂಬಾನೇ ಅರ್ಥ ಆಯ್ತು ಅಂತಾನು ಹೇಳ್ಬೋದು. ಮತ್ತೆ ಇವರು ಒಂದು ಕಂಪ್ಲೀಟ್ ಯೂನಿವರ್ಸ್ನೇ ಕ್ರಿಯೇಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ ಅಂತ ನನಗನ್ಸ್ತು. ಮತ್ತು ಈ ಸಿನಿಮಾದ ಲೆಂತ್ ಬಂದು two hour forty five minutes forty nine minutes ಇದೆ. ಬಟ್ ಆದ್ರೂ ಆ ಲೆಂತ್ ನ ಇನ್ನೂ ಕಮ್ಮಿ ಮಾಡ್ಬೋದಾಗಿತ್ತು. ಕಮ್ಮಿ ಮಾಡಿದಿದ್ರೆ ವ್ಯೂವರ್ಸ್ಗೆ ಇನ್ನೂ ಎಂಗೇಜಿಂಗ್ ಆಗಿರ್ತಿತ್ತು ಅಂತ ನನಗನ್ಸ್ತು. ಮತ್ತೆ ಈ ಸಿನಿಮಾದಲ್ಲಿ ಧನಂಜಯ ಅವರ ಕ್ಯಾರೆಕ್ಟರ್ ನ ತುಂಬಾ ಚೆನ್ನಾಗಿ ಪೋರ್ಟ್ರೇ ಮಾಡಿದ್ದಾರೆ. ಮತ್ತು ಈ ಸಿನಿಮಾದ ಒಂದು ಕೇಮಿಯೋ, ಆ ಕ್ಯಾಮಿಯೋ ಎಂಟ್ರಿ ಮಾತ್ರ ನಿಮ್ಗೆ ಸರ್ಪ್ರೈಸಿಂಗ್ ಆಗಿರುತ್ತೆ, ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ತುಂಬಾ ಅನ್ಎಕ್ಸ್ಪೆಕ್ಟೆಡ್. ಬಟ್ ಆದ್ರೂ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಪೈಸಾ ವಸೂಲ್ ಅನ್ನೋ ಒಂದು ಫೀಲ್ ಕೊಡ್ತು. ಏನಕ್ಕೆ ಅಂತಂದ್ರೆ ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ಮೇಲೆ ಡಿಪೆಂಡ್ ಆಗಿರೋದು. ಸೊ ಈ ಸಿನಿಮಾ ಓವರ್ ಆಲ್ ನನಗೆ ಪರವಾಗಿಲ್ಲ ಅಂತ ಅನ್ಸ್ತು. ಒನ್ ಟೈಮ್ ವಾಚಬಲ್ ಅಂತಾನು ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಈ ಸಿನಿಮಾ ಸ್ಕ್ರೀನ್ ಪ್ಲೇಲಿ ಎಂಗೇಜಿಂಗ್ ಆಗಿದ್ದಿದ್ರೆ ಖಂಡಿತವಾಗ್ಲೂ it's a must watch cinema ಅಂತ ಹೇಳ್ತಿದ್ದೆ. ಬಟ್ ಆದ್ರೂ ಈ ಸಿನಿಮಾ ಧನಂಜಯ ಅವರ ಸ್ಟೋರಿ ಸೆಲೆಕ್ಷನ್ ನನಗೆ ಇಷ್ಟ ಆಯ್ತು. ಮತ್ತೆ ಈ ಸಿನಿಮಾದ ಒಂದು ಕ್ಲೈಮ್ಯಾಕ್ಸ್ ನಿಮ್ಗೆ ಪೈಸಾ ವಸೂಲನ್ನ ಫೀಲ್ ಅಂತೂ ಖಂಡಿತವಾಗ್ಲೂ ಕೊಡುತ್ತೆ. ಏನಕ್ಕೆ ಅಂದ್ರೆ ಇಡೀ ಸಿನಿಮಾ ಪಾಯಿಂಟ್ ಆಫ್ ವ್ಯೂನ ವ್ಯೂವರ್ಸ್ ಕನ್ಫ್ಯೂಷನ್ಸ್ ನ ತುಂಬಾ ಚೆನ್ನಾಗಿ ಚೇಂಜ್ ಮಾಡಿದ್ದಾರೆ. ಏನಕ್ಕೆ ಅಂತಂದ್ರೆ ಒಂದೇ ಒಂದು ಡೈಲಾಗ್ ಇಂದ, ಹುಲಿ ರೂಪದಲ್ಲಿರುವ ಪುಣ್ಯ ಕೋಟಿ, ಓ ಪುಣ್ಯ ಕೋಟಿಲು ಕೋಟಿ ಇದೆ. ಲೈಕ್ ಡೀಟೇಲಿಂಗ್ ಮಾತ್ರ ಲಿಟ್ರಲಿ ಅಪ್ರಿಷಿಯೇಟೆಡ್ ಡೈರೆಕ್ಟರ್ ಅವ್ರ ಕಡೆಯಿಂದ. But it's not a end, ಇದು ಬರೀ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. ಹೋಗಿ ಸಿನಿಮಾನ ನೋಡಿ, ಕ್ಯೂರಿಯಾಸಿಟಿಯಿಂದ ನೋಡಿ, ಚೆನ್ನಾಗಿದೆ. ಕನ್ನಡ ಸಿನಿಮಾನ ಥಿಯೇಟರ್ ಹೋಗಿ ನೋಡಿ. ಇಷ್ಟನ್ನ ಹೇಳ್ತಾ ಈ ಸಿನಿಮಾ ಕೋಟಿ ಕೋಟಿ ಜನ ನೋಡ್ಲಿ ಮತ್ತು ಈ ಸಿನಿಮಾ ಕೋಟಿ ಕೋಟಿ ಕಲೆಕ್ಷನ್ ಮಾಡ್ಲಿ ಅಂತ ಹೇಳ್ತಾ ಈ ರಿವ್ಯೂನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಗ್ ನಗ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ರಿವ್ಯೂಲಿ.
ಸಿಗೋಣ. ಯೂನಿವರ್ಸಸ್ ಪ್ರಯತ್ನಗಳು ತುಂಬಾ ಜಾಸ್ತಿ ಆಗ್ತಿದೆ, ಬಟ್ ಈ ಒಂದು ಯೂನಿವರ್ಸ್ ಪ್ರಯತ್ನ ತುಂಬಾ ಡಿಫ್ರೆಂಟ್ ಆಗಿದೆ. ಒಂದು ಈಸ್ಟಿನ ಒಂದು ಯೂನಿವರ್ಸ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಈಗ ಇದು ಸದ್ಯಕ್ಕಿರೋ ಕನ್ನಡ ಇಂಡಸ್ಟ್ರಿಯ ಪರಿಸ್ಥಿತಿಗೆ ಅ- ತುಂಬಾ ಅವಶ್ಯಕತೆವಾದ ಒಂದು ಟಾಪಿಕ್ ಅಂತ ಹೇಳ್ಬೋದು. ಒಂದು ಇದೇ ತರದ ಒಳ್ಳೆ ಸಿನಿಮಾಗಳು ಬರ್ತಾ ಇರಲಿ. ಆಸ್ ಅ ರಿವ್ಯೂವರ್ ಪ್ರತಿಯೊಬ್ಬರಿಗೂ ಒಂದು ಫಿಲಮಿನ ಬಗ್ಗೆ ಹೇಳಕ್ಕೆ ರೈಟ್ಸ್ ಇರುತ್ತೆ. ಸೊ ಎಲ್ಲರೂ ಒಂದು ಚೆನ್ನಾಗಿರೋ ಸಿನಿಮಾ ಕೊಡ್ತಾ ಇದ್ರೆ ಎಲ್ಲ ಒಂದು ಫೀಡ್ಬ್ಯಾಕ್ಸ್ ನೀವು ಪಾಸಿಟಿವ್ ಆಗಿ ಇದ್ದೇ ಇರುತ್ತೆ ಅಂತ ಹೇಳ್ತೀನಿ. Thank you.
Love you Manu.
ಬರೀ ಇಂಥದೆಯಾ.